ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ, ಸುಕ್ಷೇತ್ರ ಹಾರಕೋಡ ಇವರು ರಚಿಸಿರುವಂತಹ ಚನ್ನಶ್ರೀವಾಣಿ. ಅಕ್ಕರೆ ಎಂಬ ಅಮೃತ. ಅಕ್ಕರೆ ಅಂದರೆ ಪ್ರೀತಿ. ಎಲ್ಲಿ ನಿಜವಾದ ಪ್ರೀತಿ ಇರುತ್ತೋ ಅಲ್ಲಿ ಮೇಲು ಕೀಳು, ಶ್ರೀಮಂತ ಬಡವ, ಜಾತಿ ವಿಜಾತಿ, ವಯಸ್ಸು ಯಾವುದು ಕೂಡ ಅಡ್ಡ ಬರೋದಿಲ್ಲ. ಅಂತೆಯೇ ಪ್ರೀತಿಯೇ ದೇವರು ಅಂತ ಹೇಳ್ತಾರೆ. ಪ್ರೀತಿಯನ್ನ ದೇವರಿಗೆ ಹೋಲಿಸ್ತಾರೆ. ನಿಷ್ಕಲ್ಮಶ ಪ್ರೀತಿ ಇದ್ರೆ ಅಲ್ಲಿ ದೇವರು ಒಲಿತಾನೆ. ಪ್ರೀತಿ ಎನ್ನುವುದು ದೇವರ ಮೇಲೆ ಇಟ್ಟಾಗ ಅದು ಭಕ್ತಿಯಾಗತ್ತೆ. ಅದುವೇ ನಿಷ್ಕಾಮ ಹಾಗೆ ಆಸೆ ಇಲ್ಲದೆ ಮಾಡುವ ಪ್ರೀತಿ. ಎಲ್ಲಿ ಭಕ್ತಿ ಇರುತ್ತೋ ಅಲ್ಲಿ ಪರಮಾತ್ಮನ ವಾಸ ಇರುತ್ತೆ. ತಾಯಿಯ ಪ್ರೀತಿಗೆ ಮಮತೆ ಅಂತ ಹೇಳ್ತಾರೆ. ಗುರುವಿನ ಪ್ರೀತಿಗೆ ಶ್ರದ್ಧೆ ಅಂತ ಕರೀತಾರೆ. ಗೆಳೆಯರ ಪ್ರೀತಿಗೆ ವಿಶ್ವಾಸ ಅಂತ ಕರೀತಾರೆ. ಪತ್ನಿಯ ಮೇಲಿನ ಪ್ರೀತಿಗೆ ಬದುಕು ಅಂತ ಕರೀತಾರೆ. ಅದೇ ರೀತಿಯಾಗಿ ಮಾನವ ಸಮಾಜಕ್ಕೆ ಮಾಡುವ ಪ್ರೀತಿಗೆ ಸೇವೆ ಅಂತ ಕರೀತಾರೆ. ಯಾವ ವ್ಯಕ್ತಿಗೆ ಸಮಾಜದ ಮತ್ತು ಧರ್ಮದ ಮೇಲೆ ಅಪಾರ ಪ್ರೀತಿ ಇರುತ್ತೋ ಅವನಿಂದ ಸಾಮಾಜಿಕ ಕ್ಷೇತ್ರಗಳಲ್ಲಿ ಅದ್ಭುತ ಕಾರ್ಯಗಳು ಸಾಗುತ್ತೆ. ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು ಎನ್ನುವ ಮಹಾತ್ಮ ಬಸವೇಶ್ವರರ ವಾಣಿಯಂತೆ ಸಕಲರ ಮೇಲೆ ಪ್ರೀತಿ ಶ್ರದ್ಧೆಯಿಂದ ಶುದ್ಧ ಕಾರ್ಯವನ್ನ ಮಾಡುವುದೇ ನಿಜವಾದ ಪ್ರೀತಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.